ಕಾಂಗ್ರೆಸ್ ಸಂಸದ ಇ.ತುಕಾರಾಂ ಮನೆಯಲ್ಲಿ ED ಸರ್ಚಿಂಗ್. ಸಂಡೂರಿನಲ್ಲಿರುವ ಇ.ತುಕಾರಾಂ ಮನೆಯಲ್ಲಿ ಪರಿಶೀಲನೆ. ಮನೆಯಲ್ಲಿ ದಾಖಲೆಗಳನ್ನ ಕೆದಕ್ತಿರುವ ಅಧಿಕಾರಿಗಳು. ವಾಲ್ಮೀಕಿ ನಿಗಮದ ಬಹುಕೋಟಿ ಹಗರಣ ಬೆನ್ನು ಬಿದ್ದಿರೋ ಇಡಿ ಲೋಕ ಚುನಾವಣೆಗೆ ವಾಲ್ಮೀಕಿ ಹಣ ದುರ್ಬಳಕೆಯ ಆರೋಪ. ಸೊ ಇ.ತುಕಾರಾಂ ಮನೆ ಮೇಲೂ ಇಡಿ ಅಧಿಕಾರಿಗಳು ಸರ್ಚಿಂಗ್ ಅನ್ನ ಮಾಡ್ತಾ ಇದ್ದಾರೆ, ರೇಡ್ ಅನ್ನ ಮಾಡಿದ್ದಾರೆ. ಬೆಳ್ಳಂಬೆಳಗ್ಗೆನೆ ಕಾಂಗ್ರೆಸ್ ಸಂಸದ ಇ.ತುಕಾರಾಂಗೂ ಕೂಡ ಇಡಿ ಶಾಕ್ ಅನ್ನ ಕೊಟ್ಟಿದೆ. ಮನೆ ಫುಲ್ ಸರ್ಚಿಂಗ್ ಮಾಡ್ತಾ ಇದ್ದಾರೆ. ಸಂಡೂರಿನಲ್ಲಿರುವಂತಹ ಇ.ತುಕಾರಾಂ ಮನೆಯಲ್ಲಿ ಕಂಪ್ಲೀಟ್ ಆಗಿ ಸರ್ಚಿಂಗ್ ಮಾಡ್ತಾ ಇದ್ದು ಎಲ್ಲಾ ದಾಖಲೆಗಳನ್ನ ಕೆದಕ್ತಾ ಇದ್ದಾರೆ, ಎಲ್ಲಾ ದಾಖಲೆಗಳನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಇನ್ನು ವಾಲ್ಮೀಕಿ ನಿಗಮದ ಬಹುಕೋಟಿ ಹಗರಣದ ಬೆನ್ನು ಬಿದ್ದಿರೋ ಇಡಿ, ಸೊ ಇವರೆಲ್ಲರ ಮನೆ ಮೇಲೂ ಇಡಿ ಸರ್ಚಿಂಗ್ ಮಾಡ್ತಾ ಇರೋದು. ಇ.ತುಕಾರಾಂ ಮನೆ ಮೇಲೂ ಕೂಡ ಬೆಳಗ್ಗೆಯಿಂದ ಕೂಡ ಸರ್ಚಿಂಗ್ ಮಾಡ್ತಾ ಇದ್ದಾರೆ ಇಡಿ ಅಧಿಕಾರಿಗಳು. ಇದೇ ಮನೆ, ಸಂಡೂರಿನಲ್ಲಿರುವಂತಹ ಇ.ತುಕಾರಾಂ ಮನೆ, ಈ ಮನೆಯಲ್ಲಿ ಎಲ್ಲಾ ದಾಖಲೆಗಳನ್ನ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ನೋಡ್ತಾ ಇರ್ಬೋದು ನೀವು, ಬೆಳ್ಳಂಬೆಳಗ್ಗೆ ಅವರು ಎದ್ದು ಯಾರ ಮುಖ ನೋಡಿದ್ರೋ ಗೊತ್ತಿಲ್ಲ, ಅಥವಾ ಎದ್ದೇ ಇರ್ಲಿಲ್ವಾ ಗೊತ್ತಿಲ್ಲ ಬೆಳಗ್ಗೆ. ಸೊ ಅವರು ಹೇಳಕ್ಕಿಂತ ಮುಂಚೆನೆ ಇಡಿ ಅಧಿಕಾರಿಗಳು ಅವ್ರ ಮನೆಗೆ ಹೋಗ್ಬಿಟ್ಟು ಅವರಿಗೆ ಶಾಕ್ ಅನ್ನ ಕೊಟ್ಟಿದ್ದಾರೆ. ಮೋಸ್ಟ್ಲಿ ಇ.ತುಕಾರಾಂ ಅವರು ಕಣ್ಣು ಬಿಟ್ಟಾಗ ಇಡಿ ಅಧಿಕಾರಿಗಳನ್ನೇ ನೋಡಿರಬಹುದು. ಸೊ ಇದೇ ಸಂಡೂರಿನಲ್ಲಿರುವಂತಹ ಇ.ತುಕಾರಾಂ ಅವರ ಮನೆಯ ಮೇಲೆ ಮುಂಜಾನೆನೆ ಇಡಿ ಅಧಿಕಾರಿಗಳು ಹೋಗಿ ಅಲ್ಲಿ ರೇಡ್ ಅನ್ನ ಮಾಡಿದ್ದಾರೆ. ದಾಖಲೆಗಳನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಕಳೆದ 4 ಗಂಟೆಯಿಂದ ಕೂಡ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಎಲ್ಲಾ ಪ್ರಶ್ನೆಗಳನ್ನು ಸಹ ಕೇಳ್ತಾ ಇದ್ದಾರೆ. 60ಕ್ಕೂ ಹೆಚ್ಚು ಜನ ಅಧಿಕಾರಿಗಳು ಇವತ್ತು ಇಡೀ ರೇಡ್ ಅನ್ನ ಮಾಡ್ತಾ ಇರೋದು. ಪಿನ್ ಟು ಪಿನ್ ಮನೆ ಎಲ್ಲಾ ಕಡೆನೂ ಕೂಡ ಸರ್ಚ್ ಮಾಡ್ತಾ ಇದ್ದಾರೆ. ಯಾವುದೇ ದಾಖಲೆ ಸಿಕ್ಕಿದ್ರು ಕೂಡ ಆ ದಾಖಲೆಯ ಪರಿಶೀಲನೆ ಮಾಡಿ ಕೇಳ್ತಾ ಇದ್ದಾರೆ ಪ್ರಶ್ನೆ, ಯಾಕಿದು ಯಾಕಿದು ಏನದು ಅಂತ. ಸೊ ಏನು ವಾಲ್ಮೀಕಿ ನಿಗಮದ ಬಹುಕೋಟಿ ಹಗರಣ ಆಯ್ತು, ಸೊ ಇದರ ಬೆನ್ನು ಬಿದ್ದಿದ್ದಾರೆ ಇಡಿ ಅಧಿಕಾರಿಗಳು. ಹೀಗಾಗಿ ಎಲ್ಲಾರ ಮನೆ ಮೇಲೂ ಕೂಡ ರೇಡನ್ನ ಮಾಡಿದ್ದಾರೆ. ಇ.ತುಕಾರಾಂ ಮನೆ ಮೇಲೂ ಕೂಡ ರೇಡನ್ನ ಮಾಡಿ ದಾಖಲೆಗಳನ್ನ ಕೆದಕ್ತಾ ಇದ್ದಾರೆ.